Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಫ್ರೆಂಡ್ಸ್. ನವರಾತ್ರಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಹಬ್ಬದ ಗಂಟ ಫುಲ್ಲು ಬಿಸಿ ಬಿಸಿ ಆಗಿಬಿಡ್ತೀನಿ ನಾನಂತೂ. ಏನಂದರೆ ಫ್ರೆಂಡ್ಸ್, ಇವತ್ತಿಂದ ನಾನು ಡೈಲಿ ನವದೇವತೆಗಳ ಪೂಜೆನ ಮಾಡಬೇಕು ಮನೇಲೇ ಫ್ರೆಂಡ್ಸ್ ಅಂದ್ಕೊತಿದ್ದೀನಿ. ಮಧ್ಯೆ ಮಧ್ಯೆ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರ್ತೀನಿ, ದೇವ್ರನ್ನ ಹೆಂಗೆ ಅಲಂಕಾರ ಮಾಡಿದ್ದಾರೆ ಏನು ಅಂತ. ಈ 9 ದಿನ ಪೂಜೆನೋ ಪೂಜೆ ಎಲ್ಲ ದೇವಸ್ಥಾನಗಳಲ್ಲೆಲ್ಲ, ಹೆಣ್ಣು ದೇವರ ದೇವಸ್ಥಾನಗಳಲ್ಲಿ, ದೇವಸ್ಥಾನದಲ್ಲೂ ಮಾಡ್ತಾರೆ, ಮನೇಲೂ ಮಾಡೋಣ ಅಂತ. ಇದು ಫಾರ್ the first time ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಫ್ರೆಂಡ್ಸ್ ಈ ಪೂಜೆನ. ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ 9 ದಿನ ಶ್ರದ್ಧೆ ಭಕ್ತಿಯಿಂದ ನೀಟಾಗಿ ಪೂಜೆ ಮಾಡಿದ್ರೆ. ಅದಕ್ಕೆ ನೀಟಾಗಿ ಎದ್ಬಿಟ್ಟು ಜೀರಿಗೆ ನೀರು ಕುದಿಸ್ತಾ ಇದ್ದೀನಿ. ಅಂದರೆ ಬಿಸಿ ನೀರಿಗೆ ಒಂದು ಸ್ವಲ್ಪ ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ. ರಾತ್ರಿ ಅದ್ರ ರಸ ಕುದಿಸ್ತೀನಿ ಫ್ರೆಂಡ್ಸ್. ಇದೇ ಬೆಳಗಿನ ಟಿಫನು ಊಟ ಎರಡೂ ಫ್ರೆಂಡ್ಸ್. 9 ದಿನ ಫುಲ್ ಬಿಸಿ ಬಿಸಿಯಾಗಿರ್ತೀನಲ್ಲ, ಅದಕ್ಕೆ ಸಿಂಪಲ್ ಅಡುಗೆಗಳೇ ಮಾಡ್ಕೋತೀನಿ, ಬೇಗ ಆಗೋ ಅಡುಗೆಗಳು. ಕ್ಲೀನಿಂಗು, rangoli, ಡೈಲಿ rangoli ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಡೈಲಿ ಪೂಜೆ ಎಷ್ಟು ಖುಷಿ ಆಗ್ತಿತ್ತಲ್ಲ ಹಬ್ಬ ಬಂದರೆ, ಅಷ್ಟೇ ಸಾಕಾಗಿ ಹೋಗ್ತಿದ್ದೆ ಸುಸ್ತಾಗಿ. ಓಕೆ ಫ್ರೆಂಡ್ಸ್, ಇದು ನನ್ನ 7 ಗಂಟೆ ಆಯಿತು. ಈಗ ಇದೆಲ್ಲ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮೊದಲು ಇವೆಲ್ಲ ಮಾಡಿ ಕುಡಿದು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಆಚೆ ಹೋದರೆ ತುಂಬ ಕೆಲಸಗಳು ಮುಗಿತೈತೆ ನನಗೆ. ಅದಕ್ಕೆ ಮೊದಲು ಅಡುಗೆ ಮನೆಯಲ್ಲೇ ಅಟ್ಯಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಡೈಲಿ ಪೂಜೆ ಅಂದ್ರೆ ಮೊಟ್ಟೆ, ಚಿಕನ್, ಮಟನ್ ಏನು ಇಲ್ಲ.
ಪೂಜೆ ಅಂದ ತಕ್ಷಣ ಇವನು ಗೊತ್ತಾಗೋಯ್ತು, ಇನ್ಮೇಲೆ ನಾನ್ ವೆಜ್ ಇಲ್ಲ, ನಾನ್ ವೆಜ್ ಕನಸು ಮಾತ್ರ ಅಂತ. ದುಃಖ ಪಡಬೇಡ ಟಾಮ್, 9 ದಿನ ತಡ್ಕೋ.
ನಾನ್ ತಡ್ಕೊಳಲ್ಲ, ಹೊರಗಡೆ ಹೋಗಿ ತಿನ್ಕೋತೀನಿ.
ಪೂಜೆ ಪುನಸ್ಕಾರ ಸ್ಟಾರ್ಟ್ ಮಾಡೋಳೆ ಹೆಂಡ್ತಿ ಅನ್ನೋ ಪರಿಜ್ಞಾನ ಇಲ್ಲದೆ 7 ಗಂಟೆ ಆದರೂ ಬಿತ್ಕೊಂಡಿರೋ ಶಿವಕುಮಾರ್.
ಯಾರು ಏನು ಮಾಡುವರು?
ಇದು ನಮ್ಮ ಜೀರಿಗೆ ನೀರು ಫ್ರೆಂಡ್ಸ್, ಕುಡಿದ್ರೆ ಆರಾಮು. ಯು ವಾಂಟಾ?
I don't want.
ನೀನು ಆಲ್ರೆಡಿ ಸ್ಲಿಮ್ ಆಗಿ ಸೂಪರ್ ಆಗಿದೀಯಾ, ಆಮೇಲೆ ನನ್ನನ್ನೇ ಮೀರಿಸ್ಬಿಡ್ತೀಯ ಬ್ಯೂಟಿಯಲ್ಲಿ.
ಓ, ನೀನ್ ಬ್ಯೂಟಿಫುಲ್ ಇದೀಯಾ?
ಡೈಲಿ ಒಂದೇ ಥರ ಕುಡಿಯಲ್ಲ ಫ್ರೆಂಡ್ಸ್, ವೆರೈಟಿ ವೆರೈಟಿ. ಮನೇಲಿ ಏನಾಯ್ತು ಚಕ್ಕೆ, ಲವಂಗ, ಶುಂಠಿ, ಅದು ಇದು ಏನೇನು ಸಿಗ್ತೈತೆ ಡೈಲಿ ಒಂದೊಂದು ಹಾಟ್ ವಾಟ್ರು ಅಷ್ಟೇ ಫ್ರೆಂಡ್ಸ್.
ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು?
ಮೈ ಬಾರದಾಗ ಓನ್ಲಿ ಹಾಟ್ ವಾಟ್ರು, ಇನ್ನೂ ಮೈ ಬಾರದಾಗ ಓನ್ಲಿ ತಣ್ಣೀರು ಅಷ್ಟೆ. ಏನೋ ಒಂದು ಬೆಳಗ್ಗೆ ಎದ್ದು ಕುಡಿಬೇಕು.
ಆಹಾಹಾ.
ನೆನ್ನೆ ಹೆವಿ ಜಮಾಯಿಸ್ಬಿಟ್ಟೆ ಫ್ರೆಂಡ್ಸ್. ಇನ್ನು ದಸರಾವರೆಗೂ ನಾನ್ ವೆಜ್ ತಿನ್ನಂಗಿಲ್ಲ ಹಬ್ಬದವರೆಗೂ ಅಂತ ಅಂದ್ಬಿಟ್ಟು ಹೊಟ್ಟೆಲಿ ಜೀರ್ಣನೇ ಆಗ್ತಾಯಿಲ್ಲ ಇನ್ನೂ.
ಅದಕ್ಕೆ ಹೇಳೋದು ಇತಿ ಮಿತಿಯಾಗಿ ತಿನ್ಬೇಕು ಅಂತ.
ಒಂದು ಕಡೆ ಅಮಾಯಕವಾಗಿ ನೋಡ್ತವನೆ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ಹಾಕ್ಬಿಟ್ಟೆ, ತಿನ್ಬಿಟ್ಟು ಬಂದು ಮನೆಯೊಳಗೆ ಮಲಗವನೆ.
ಇವಾಗ ಅದೆಲ್ಲ ಹೇಳ್ಬೇಕಾ?
ಪೂಜೆ ಪುರಸ್ಕಾರ ಅನ್ನೋದಿಲ್ಲ,
ಬೆಳಗ್ಗೆ ಬೆಳಗ್ಗೆ ನಾನೇ ಸಿಕ್ಕಿದ್ನ ಬೈಯಕ್ಕೆ? ಏನ್ ಮಾಡ್ಬೇಕು ಕೆಲಸ ಹೇಳು, ಮಾಡ್ತೀನಿ.
ಆರಾಮ ಅನಿಸ್ತೈತೆ ಕುಡಿದ್ರೆ. ಓಕೆ ಫ್ರೆಂಡ್ಸ್, ಇಷ್ಟು ಮಾತ್ರ ಅಲ್ಲ, ಇನ್ನೂ 9 ದಿನ ಡೈಲಿ ಸೀರೆ ಹಾಕ್ಕೊಂಡೇ ಪೂಜೆ ಮಾಡಬೇಕು. ಅದೇನು ಕಷ್ಟದ ಕೆಲಸ ಅಂತಲ್ಲ ಫ್ರೆಂಡ್ಸ್, ನಾನು ಮರಿ ಆನೆ ಮರಿ ಥರ ಇದ್ದೀನಿ,
ನಾನು ಅದೇ ಅನ್ಕೊಂಡೆ.
ಪರವಾಗಿಲ್ಲ ಫ್ರೆಂಡ್ಸ್, ನಡೆಯುತ್ತೆ.
ನಮ್ ಕಡೆ ಎಮ್ಮೆ ಹಿಂಗೆ ಕಲ್ಗಚ್ ಕುಡಿಯೋದು.
ಈಗ 9 ದಿನ ಸದ್ಯಕ್ಕೆ ಈ ಚಿಕ್ಕ ಸ್ಟವೇ ನನಗೆ ಆಪತ್ತು ಬಂದವ ಫ್ರೆಂಡ್ಸ್. ಇಲ್ಲಿ ಫುಲ್ಲು ಮಳೆ, ಸೌದೆಲ್ಲ ನೆಂದೋಗವೆ. ನೀರು ಕಾಯಿಸು ಟಾಮುಲು.
ಇದೊಂದ್ ಕೆಲ್ಸ ಬಾಕಿ ಇತ್ತು.
ಬಜ್ಜಿ ಬಜ್ಜಿ ಎಲ್ಲಿಂದ ತರ್ಲಪ್ಪ ಇಷ್ಟೊತ್ತಿಗೆ? ಆಹಾ, ಎಂಥ ಕಳ್ಕಣ್ಣು ಗೊತ್ತಾ, ಒಂದೇ ಒಂದು ಬಜ್ಜಿ ಇದ್ರೆ ಅದನ್ನು ಬಿಡ್ತಿಲ್ಲ. ನೆನ್ನೆ ಮಾಡಿ ಫ್ರೆಂಡ್ಸ್ ಬಜ್ಜಿ ಒಂದೇ ಒಂದಿತ್ತಾ, ಅದನ್ನು ನೆನ್ಪಿಟ್ಕೊಂಡವ್ರೆ ಸಾಹೇಬ್ರು. ಚೆನ್ನಾಗೈತೆ ರಸಮ್ಮು, ನೆನ್ನೆಯಿಂದ ತಿಂದೋಯ್ತು ಆಲ್ರೆಡಿ ಫ್ರೆಂಡ್ಸ್. ತಾವು ತಿನ್ನಲ್ಲ, ಬಿಲ್ಡಪ್ ಕೊಡಬೇಡ್ರಿ ಫ್ರೆಂಡ್ಸ್. ಶಿವ ಇವನಿಗೆ ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ಹಾಕಿತ್ತಾಯ್ತು, ತಂಗಳು ಬಿರಿಯಾನಿ. ಶಿವಗೆ ಅನ್ನ ರಸ ಹಾಕಿದ್ದಾಯ್ತು. ಇವರಿಬ್ಬರು ಆಚೆ ಕಳಿಸೋವರೆಗೂ ಮನೆ ಕ್ಲೀನ್ ಆಗಲ್ಲ, ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಊಟ ಹಾಕಿ ತಿನ್ನಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಗ್ತೈತೆ ಫ್ರೆಂಡ್ಸ್ ಪೂಜೆ. ದೇವ್ರ ಸಾಮಾನೆಲ್ಲ ದೇವ್ರ ಕೂಡ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಇನ್ನು ನಾಳೆಯಿಂದ ಬೇಗ 8 ಗಂಟೆ 7 ಗಂಟೆ ಒಳಗಡೆನೆ ಪೂಜೆ ಮುಗಿಸ್ಕೊಬಿಡ್ತೀನಿ. ಇವತ್ತೊಂದು ಸ್ವಲ್ಪ ಲೇಟ್ ಆಗ್ತಿದೆ, ನೆನ್ನೆನೇ ಮಾಡ್ಕೊಬೋದಿತ್ತು. ನೆನ್ನೆ ಅಮಾವಾಸ್ಯೆ ಮುಗಿದ್ಮೇಲೆ ಎಲ್ಲ ನಾವು ಕ್ಲೀನ್ ಮಾಡ್ಕೊಳ್ಳೋದು. ನಮ್ಮ ಸಂಸ್ಕೃತಿ ಸಂಪ್ರದಾಯ ನಮ್ಮ ಕಡೆ ಹಂಗೈತೆ. ಅದಕ್ಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವರಿಬ್ಬರನ್ನ ಆಚೆ ಕಳಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಬಾಗಿಲು ನೀರು ಹಾಕ್ಬಿಟ್ಟು ಫ್ರೆಶ್ ಆಗಿ ಬಂದು ಆಮೇಲೆ rangoli ಪುಡಿ ಮುಟ್ಟಬೇಕು.
2,000 years later.
Okay friends, ನಾನಿವತ್ತು ವೈಟ್ ಸೀರೆ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಯಾವ ದಿನ ದೇವರು ಯಾವ ಸೀರೆ ಹಾಕ್ಕೊಂಡಿರ್ತೈತಿ 9 ದಿನ, ಅದೇ ಥರ ಸೀರೆ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನಾನು ನಮ್ಮ ಸೀರೆ ಹಿಂಗಿದೆ. ಟಾಮು ಬ್ಯಾಕ್ ಹೋಗೋ, ನಾನೇನೋ ನಿನ್ನ ಮೇಲೆ ಬಿದ್ದರೆ ಅಪ್ಪಚ್ಚಿ. ಓ ಟಾಮ್ಸ್ ಮ್ಯಾಚ್ ಮ್ಯಾಚ್.
ಸಿರೆ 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 ಎಲ್ಲೆಲ್ಲೋ ಹಾರೈತೆ.
ಇದ್ರದ್ದೇ ಬ್ಲೌಸ್ ಐತೆ ಫ್ರೆಂಡ್ಸ್. ವೈಟ್ ವೈಟ್ ಮ್ಯಾಚ್ ಆಗಲ್ಲ, ಸುಳ್ಳು ಯಾಕೆ ಹೇಳಬೇಕು ಫ್ರೆಂಡ್ಸ್. ಅದು ಇಷ್ಟು ದಪ್ಪ ಇದ್ದಾಗ ಹೊಲ್ಸಿದ್ದು, ನಾನೀಗ ಇಷ್ಟು ದಪ್ಪ ಆಗಿದ್ದೀನಿ ಅಷ್ಟೇ friends. Okay friends, Shiva ಬರ್ತಿದೆ. ಶಿವ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ. ನೋ ರಿಯಾಕ್ಷನ್ ಆದರೂ ಕ್ಯಾಪ್ಚರ್ ಮಾಡೋಣ ಫ್ರೆಂಡ್ಸ್. ನೋ ರಿಯಾಕ್ಷನು ಆದರೂ ಕ್ಯಾಪ್ಚರಿಂಗು. Unexpected. Thank you Gandappa. ಏನು ಪ್ರೀತಿ, ಏನು ಪ್ರೇಮ. Flowers friends. ಇಲ್ಲಿ ಫ್ರೆಂಡ್ಸ್ ಬೆಳಗ್ಗೆನೆ ಹೂವೆಲ್ಲ ತಂದಿಟ್ಟೈತೆ, 9 ದಿನ ಪೂಜೆಗೆ ಬೇಕು ಅಂತ ಅಂದ್ಬಿಟ್ಟು. ಇವಾಗ ಇದು ತಂದು ಕೊಟ್ಟೈತೆ. ಇದು ದೇವ್ರಿಗೆ ಇಡೋಕ್ಕಾಗಲ್ಲ, ಸುಮ್ಮನೆ ಸ್ಟೈಲಾಗಿ ಒಂದು ಫೋಟೋಸ್ ತಗೊಂಡು ಎಲ್ಲಾದರೂ ನೀರು ತುಂಬಿ ಇಡಬೇಕು ಫ್ರೆಂಡ್ಸ್. ಆ ಟೇಬಲ್ ಖಾಲಿ ಐತೆ, ಅಲ್ಲೇ ಇಡ್ತೀನಿ. ಈ ಥರ ಗ್ಲಾಸಲ್ಲಿ ಇಟ್ಟರೆ ಒಂದು 3 ದಿನ ಒಣಗ್ದಿರ ಇರ್ತೈತೆ. ಓಕೆ ಫ್ರೆಂಡ್ಸ್, ಇದನ್ನು ಆ ಟೇಬಲ್ ಮೇಲೆ ಇಟ್ಬಿಟ್ಟು ಮೊದಲು rangoli, ಹೊಸ್ಲಿಗೆ ಅರ್ಶಿನ ಕುಂಕುಮ ಇವಿಷ್ಟು ಮುಗಿಸ್ಕೊಂಡು ಆಮೇಲೆ ಪೂಜೆಗೆ ಬರ್ತೀನಿ ಫ್ರೆಂಡ್ಸ್. ಮೊದಲು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಳ್ಳೋದ್ರಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನವರಾತ್ರಿ ಟೈಮಲ್ಲಿ ಹೊಸ್ಲು ಪೂಜೆನೂ ಒಂದು ವಿಶೇಷ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಟೈಮು ಸ್ಟಾರ್ಟ್ ಮಾಡ್ತಿರೋದು. ವರ್ಷ ವರ್ಷವೂ ನನ್ನ ಫ್ರೆಂಡ್ಸ್ ಎಲ್ಲರೂ ಮಾಡ್ತಾರೆ. ಫೋನ್ ಮಾಡಿ ಮಾಡಿ ನನಗೆ ಹೇಳ್ತಾಯಿದ್ರು, ನೀನು ಮಾಡು ಒಳ್ಳೇದಾಗುತ್ತೆ, ಏನಾದರೂ ಸಂಕಲ್ಪ ಮಾಡ್ಕೊ ಅಂತೆಲ್ಲ. ನಾನು ಕೆಲ್ಸಕ್ಕೆ ಹೋಗ್ತಿದ್ನಲ್ಲ ಫ್ರೆಂಡ್ಸ್ ಇಷ್ಟು ವರ್ಷ, ನನಗೆ ಅಷ್ಟೊತ್ತಿಗೆ ಇದು ತಲೆ ಸ್ನಾನ ಮಾಡಿದ್ರೆ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಆಗಲ್ಲ ಆಗಲ್ಲ, ನಾನು ಕೆಲಸ ಬಿಟ್ಟ ಮೇಲೆ ಮಾಡ್ತೀನಿ ಮಾಡ್ತೀನಿ ಅಂತಿದ್ದೆ. ಫೈನಲಿ ಇಷ್ಟು ವರ್ಷ ಆದಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಹಬ್ಬನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಖುಷಿ ಆಗುತ್ತೆ ಈ ಥರ ಕೆಲಸ ಎಲ್ಲ ಮಾಡೋದಕ್ಕೆ. ಇವತ್ತು ಶೈಲಪುತ್ರಿ ದೇವಿ ಪೂಜೆ ಮೊದಲನೇ ದಿನ, ಹಂಗಾಗಿ ಅವರು ಬಿಳಿ ಸೀರೆ ಉಟ್ಕೊಂಡಿರ್ತಾರೆ. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಪಾರ್ವತಿ, ಸತೀದೇವಿ, ಇನ್ನೂ ತುಂಬ ಹೆಸರುಗಳಿದ್ದಾವೆ. ಈ ದೇವ್ರಿಗೆ ಬಿಳಿ ಸೀರೆ ಇಟ್ಟು ತುಪ್ಪದಲ್ಲಿ ಏನಾದರೂ ಅಡುಗೆ ಮಾಡಿಟ್ರೆ ಒಳ್ಳೇದು ಅಂತ ಹೇಳ್ತಾರೆ. ಅದಕ್ಕೆ ಮೊದಲನೇ ದಿನ ನನಗೆ ಅವ್ರಿಗೆ ಇಷ್ಟ ಆಗೋ ಅಡುಗೆ ಮಾಡೋಕ್ಕಾಗುತ್ತೋ ಇಲ್ಲ, ಇರೋದ್ರಲ್ಲಿ ಮ್ಯಾನೇಜ್ ಮಾಡೋಣ ಅಂದ್ಬಿಟ್ಟು ಸೀರೆ ಮಾತ್ರ ಇತ್ತು ವೈಟ್ದು, ಅದನ್ನೇ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮೂಢನಂಬಿಕೆ ಅಂತಲ್ಲ ಫ್ರೆಂಡ್ಸ್, ಒಂದು ನಂಬಿಕೆ, ಏನೋ ಒಂದು ಒಳ್ಳೇದಾಗ್ತೈತಲ್ಲ ಅಂದ್ಬಿಟ್ಟು ಪೂಜೆಗಳು ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಇರ್ತಿತ್ತಲ್ಲ ಮನೆಯಲ್ಲಿ, ಅದೇ ಸಾಕಲ್ವ ನಮಗೆ ಒಳ್ಳೇದು ಅನ್ಸೋದಕ್ಕೆ. ಅದಕ್ಕೋಸ್ಕರ ಆಮೇಲೆ ಇವತ್ತು 9 ದಿನನೂ ಪೂಜೆ ಮಾಡಬೇಕಲ್ಲ ಫ್ರೆಂಡ್ಸ್ ಇವತ್ತಿಂದ. ಅದಕ್ಕೆ ಮೊದಲನೇ ದಿನ ಸ್ವಲ್ಪ ದೊಡ್ಡ rangoli ಹಾಕೊಳ್ಳೋಣ ಅಂದ್ಬಿಟ್ಟು 15ರಿಂದ 1 ಸಮಚುಕ್ಕಿ rangoli ಫ್ರೆಂಡ್ಸ್. ಇದು ನನ್ನ 9th 10thದೋ rangoli ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ಕನ್ಫ್ಯೂಸ್ ಆಗಿಬಿಟ್ಟು ಮೊದಲನೇ ಬಾಕ್ಸ್ನೇ ಮಿಸ್ಟೇಕ್ ಮಾಡಿದೆ, ಆಮೇಲೆ ಸರಿ ಹೋಯ್ತು ತಲೆ. ಗಮನ ಇರಬೇಕು ಫ್ರೆಂಡ್ಸ್ rangoli ಹಾಕ್ಬೇಕಾದ್ರೆ rangoli ಕಡೆ, ಇಲ್ಲಾಂದರೆ ಹಿಂಗೆ ಹೆಚ್ಚು ಕಡಿಮೆ ಆಗ್ತೈತೆ. ಈ ಥರ ಬಾಕ್ಸ್ rangoli ಎಷ್ಟು ಜನ ಹಾಕಿದ್ದೀರಾ ಫ್ರೆಂಡ್ಸ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ? 90s kids ಮಾತ್ರ ಮಿಸ್ ಮಾಡಿದ್ರೆ ಎಲ್ಲರೂ ಹಾಕಿರ್ತೀರಾ. ಅವಾಗ ನಮಗಿದೆಲ್ಲ ಫೇವ್ರೆಟ್ rangoli ಅಲ್ಲ, ಇದಕ್ಕೆಲ್ಲ ಕಲರ್ ಹಾಕ್ಬಿಟ್ಟು ಸ್ಕೂಲ್ ಫಂಕ್ಷನ್ಗಳಲ್ಲೆಲ್ಲ ಇದನ್ನೇ ಹಾಕ್ತಿದ್ವಿ. ಅದು ನೆನಪಾಯ್ತು ನನಗೆ, ಅದಕ್ಕೆ ಇದನ್ನು ಹಾಕ್ಕೊಂಡು ಮಧ್ಯೆ ಮಧ್ಯೆ ಪ್ಲಸ್ ಪ್ಲಸ್ ಹಾಕ್ಕೊಳ್ಳೋದು ಸಖತ್ ಈಸಿ, ಚಿಕ್ಕ ಮಕ್ಕಳು ಸಹ ಹಾಕ್ಬಿಡ್ತಾರೆ ಚುಕ್ಕಿ ಇಟ್ಕೊಟ್ಬಿಟ್ರೆ ಅಂತ ಅನ್ಕೋತೀನಿ. ಈ ಥರ ಸುತ್ತನೂ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ನನಗೆ ಕಲರ್ ಅಂತೂ ಹಾಕೋಕ್ಕಾಗಲ್ಲ ಈ ಟೈಮಲ್ಲಿ, ಟಾಮೋನು ಚೋಟು ಇಬ್ಬರು ಅಳ್ಸಾಕ್ಬಿಡ್ತಾರೆ. ಜೊತೆಗೆ ಕೋತಿಗಳು ಬೇರೆ ಸ್ಟಾರ್ಟ್ ಆಗಿದ್ದಾವೆ, ಅದಕ್ಕೆ ಇಟ್ಕೆ ಪುಡಿನಲ್ಲಿ ಹಾಕ್ಬಿಡೋಣ ಅಂದ್ಬಿಟ್ಟು ಇಟ್ಕೆ ಪುಡಿಲಿ ಎಲ್ಲನೂ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಸಗಣಿನಲ್ಲಿ ಸಾರಸೋಣ ಅಂತ ತುಂಬ ಟ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವರಲಕ್ಷ್ಮಿ ಹಬ್ಬದಿಂದ ಬರೀ ಮಳೆನೇ, ಈ ಸಲ ಬರೀ ಮಳೆಗಾಲನೇ ಅನ್ಕೊಳ್ತೀನಿ ವರ್ಷ ಪೂರ್ತಿ. ಕನ್ಫ್ಯೂಸ್ ಆಗ್ಬಿಟ್ಟೈತೆ ಕಾಲಗಳೇನೇನೆ, ಯಾವಾಗ ಬರಬೇಕು ಮಳೆ, ಯಾವಾಗ ಬರಬೇಕು ಬಿಸಿಲು ಅಂತ. ವಾತಾವರಣಗಳೇ ಕನ್ಫ್ಯೂಸ್ ಆಗಿರೋ ಟೈಮ್ಗಳಲ್ಲಿ ನಾವು ಹಬ್ಬಗಳು ಮಾಡಬೇಕು ಅಂದರೆ ಸಗಣಿಲಿ ಸಾರಿಸ್ತೀರಾ, ಸಿಕ್ಕಾಪಟ್ಟೆ ಕಷ್ಟದ ಕೆಲಸನೇ, ಏನು ಮಾಡೋಕ್ಕಾಗಲ್ಲ. ನಮ್ಮ ಚೋಟು ಆವಾಗವಾಗ ಬಂದು ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ವೀಡಿಯೋ ಮಧ್ಯ. ತುಳಸಿ ಕಟ್ಟೆನೆಲ್ಲ ನೀಟಾಗಿ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಬಿಟ್ಟು ಇಲ್ಲಿ ಪುಟಾಣಿ rangoli ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ತುಳಸಿ ಗಿಡದ ಹತ್ರ ಬಂದ್ಬಿಟ್ರೆ ಗಾಳಿ ಜಾಸ್ತಿ ಆಗ್ಬಿಡ್ತೈತೆ, rangoli ಹಾಕ್ಬೇಡ ಹಾಕ್ಬೇಡ ಅಂತ ಸ್ಟಾಪ್ ಮಾಡ್ತಾ ಇರ್ತೈತೆ. ಅದಕ್ಕೆ ಪಟ ಪಟ ಅಂತ ಚಿಕ್ಕದಾಗಿ ಒಂದು rangoli ಹಾಕ್ಬಿಟ್ಟು ಎದ್ದೊಳ್ಬಿಡ್ತೀನಿ. ಹಿಂದೆಗಡೆ ಎಲ್ಲ ಏನು ಸೊತ್ತೆ ಹುಲ್ಲು ಹುಲ್ಲು ಫ್ರೆಂಡ್ಸ್ ಹಂಗೆ ಬೆಳ್ಕೊಂಡೈತೆ ಕಳೆ ಎಲ್ಲ ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್. ಕಳೆ ಮದ್ದಿನ ಹೊಡೆದಿಲ್ಲ, ಅದಕ್ಕೆ ಮಳೆಗಾಲ ಬೇರೆ ಎಲ್ಲ ಜಾಸ್ತಿ ಬೆಳ್ಕೊಬಿಟ್ಟವೆ. ಅಲ್ಲೆಲ್ಲ ಕೈ ಹಾಕೋಕ್ಕೂ ಆಗಲ್ಲ ನಾನು, ಕಿತ್ತಾಕಣ ಅಂದರೆ ಹುಳಗಳು ಅವು ಇವು ಇರ್ತವೆ. ಎಲ್ಲ ಕೆಲಸ ಮುಗೀತು, ಇನ್ನು ದೇವ್ರ ಸಾಮಾನೊಂದು ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಬಿಟ್ರೆ ಮುಗೀತು. ಈಗ 10 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಆದರೂ ದೇವ್ರ ಸಾಮಾನ ಕ್ವಿಕ್ಕಾಗಿ ಬೇಗ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಅದು ಹೆಂಗೆ ಅಂತ ಅನ್ಕೋತಿದ್ದೀರಾ, ತೋರಿಸ್ತೀನಿ ಫ್ರೆಂಡ್ಸ್. ಒಂದು ನಿಮಿಷ ದೇವ್ರ ಸಾಮಾನೆಲ್ಲ ಇಳಿಸ್ಕೊಬಿಡ್ತೀನಿ. ಈ ಥರ ಹಬ್ಬದ ಟೈಮಲ್ಲಿ ದೇವ್ರ ಸಾಮಾನ ನಾವು ಪೀತಾಂಬರಿ ಅದು ಇದು ಹಾಕೊಂಡು ತೊಳ್ಕೊಬೇಕಾದ್ರೆ ಜಾಸ್ತಿ ಟೈಮ್ ತಗೊಳ್ತಿದ್ದಲ್ಲ ಫ್ರೆಂಡ್ಸ್. ಅದಕ್ಕೆ ಬೇಗ ಬೇಗ ಕ್ಲೀನ್ ಆಗಬೇಕು. ನನಗಂತೂ ಗೊತ್ತಲ್ಲ ಫ್ರೆಂಡ್ಸ್, 3 ಅವರೇ ಬೇಕು ಕ್ಲೀನ್ ಮಾಡೋಕ್ಕೆ. ಅದಕ್ಕೆ ಒಂದು ಪ್ರಾಡಕ್ಟ್ ತರಿಸ್ಕೊಂಡೆ ಫ್ರೆಂಡ್ಸ್ ನಾನು ಹ್ಯಾಪಿ ಪ್ಲಾನೆಟ್ಟಿಂದ.
ಈ ಪ್ರಾಡಕ್ಟ್ ನೋಡೋಕ್ಕೆ ಹಿಂಗಿರುತ್ತೆ ಫ್ರೆಂಡ್ಸ್. ಕಂಚು ಮತ್ತು ತಾಮ್ರ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ದೇವ್ರ ಸಾಮಾನುಗಳು ಕ್ಲೀನ್ ಮಾಡ್ಕೊಳ್ತೀವಲ್ಲ, ಮತ್ತು ನಾವೇನೋ ಡೆಕೋರೇಷನ್ ಐಟಮ್ಗಳು ಕಂಚು ತಾಮ್ರ ಎಲ್ಲ ಮನೇಲಿ ಯೂಸ್ ಮಾಡ್ತಿರ್ತೀವಲ್ಲ ಫ್ರೆಂಡ್ಸ್, ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಇದು ನೋಡೋಣ ಹೆಂಗೆ ವರ್ಕ್ ಆಗ್ತೈತೆ ಅಂದ್ಬಿಟ್ಟು ನಾನು ಎಕ್ಸೈಟ್ ಆಗಿದ್ದೀನಿ. ಇದು ನಿಜವಾಗ್ಲೂ ಕ್ಲೀನ್ ಆಗ್ತೈತೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್, ಹೆಂಗೆ ಕ್ಲೀನ್ ಆಗ್ತೈತೆ ಅಂತ.
ಈ ಪ್ರಾಡಕ್ಟ್ ಹೆಸರು Happy Planet non toxic copper bronze and brass cleaner ಅಂತ ಐತೆ ಫ್ರೆಂಡ್ಸ್. ಇದ್ರ ಮೇಲೆ ಇದು ಕಂಚು ಮತ್ತು ತಾಮ್ರ ಎರಡೇ ಐಟಮ್ ಕ್ಲೀನ್ ಮಾಡೋಕ್ಕಾಗೋದು. ಈ ಥರ ಒಂದು ಕಾಟನ್ ಬಟ್ಟೆ ತಗೊಂಡು ಅದಕ್ಕೆ ಇಲ್ಲ ಸ್ಪಾಂಜ್ ಥರ ಬಟ್ಟೆ ತಗೊಂಡು ಒಂದು ಡ್ರಾಪ್ ಅಷ್ಟು ಹಾಕೊಂಡು ಒರೆಸ್ಕೊಳ್ಳೋದಷ್ಟೇನೆ. ನನಗೆ ಶಾಕ್ ಆಗೋಯ್ತು, ಪಿತಾಂಬರಿಗಿಂತ ಫಾಸ್ಟಾಗಿ ಕ್ಲೀನ್ ಆಗ್ತೈತಲ್ಲ ಅಂದ್ಬಿಟ್ಟು. ಫಸ್ಟ್ ಟೈಮ್ ನೋಡಿದಾರೆ ಫುಲ್ ಎಕ್ಸೈಟ್ ಆಗಿಬಿಟ್ಟೆ. ನಾನು ಬೇರೆ 10-15 ದಿನ ಆಗೋಗಿತ್ತು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ, ಹೆಂಗಪ್ಪ ತೊಳೆಯೋದು ಅಂತ ಕಷ್ಟಪಡ್ತಿದ್ದೆ. ಅಷ್ಟರಲ್ಲಿ ಈ ಪ್ರಾಡಕ್ಟ್ ನನಗೆ ಕಾಣಿಸ್ತು, ಆದ್ರಾಗ್ಲಿ ಅಂತ ತಗೊಂಡೇ ಬಿಟ್ಟೆ. ಈಗ ನಾನು ತೋರಿಸ್ನಲ್ಲ ಫ್ರೆಂಡ್ಸ್, ಬರೀ ಅದು 200 ರೂಪಾಯಿ ಅಷ್ಟೇ. ನಾವು ಆನ್ಲೈನಲ್ಲೇ ಪೇಮೆಂಟ್ ಮಾಡಿದ್ರೆ 200 ರೂಪಾಯಿ, ನಾವೇನಾದರೂ ಕ್ಯಾಶ್ ಆನ್ ಡೆಲಿವರಿ ಆದರೆ ಒಂದು 20-30 ರೂಪಾಯಿ ಎಕ್ಸ್ಟ್ರಾ ಆಗ್ಬೋದು ಅಷ್ಟೇ. ನನಗಂತೂ ತರಿಸ್ಕೊಂಡಿದ್ದಕ್ಕೂ ಸಾರ್ಥಕ ಆಯಿತು, ವೇಸ್ಟ್ ಅಂತೂ ಆಗಲಿಲ್ಲ, ಖುಷಿ ಆಯಿತು. ಎಲ್ಲ ದೇವ್ರ ಸಾಮಾನಿಗೂ ಒಂದೊಂದು ಡ್ರಾಪ್ ಹಾಕಿ ಈ ಥರ ಕಾಟನ್ ಬಟ್ಟೆನಲ್ಲಿ ಒರೆಸ್ಕೊಳ್ಳೋದು ಅಷ್ಟೇ. ಮತ್ತು ಕಂಚು ಮತ್ತು ತಾಮ್ರ ಎರಡಕ್ಕೆ ಯೂಸ್ ಮಾಡಬೇಕು ಫ್ರೆಂಡ್ಸ್, ಬೆಳ್ಳಿ ಅದು ಇದು ಏನಕ್ಕೂ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು, ಹಾಳಾಗ್ಬಿಡ್ತೈತೆ. ಮತ್ತು ಕೈಯಲ್ಲೇ ಮುಟ್ಬೋದು, ಇದೇನು ಸೈಡ್ ಎಫೆಕ್ಟು ಆ ಥರ ಈ ಥರ ಏನಿಲ್ಲ, ಕೈ ಉರಿ ಬರೋದು ಅಂಥದ್ದು ಏನೂ ಇಲ್ಲ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ಮತ್ತೆ ಒಂದು ಸಲ ನೀರೊಳಗೆ ಹಾಕಿ ನೀಟಾಗಿ ತೊಳ್ಕೊಂಡು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಂಡು ಜೋಡಿಸ್ಕೊಂಡು ಈಗ ಎಲ್ಲ ಅಲಂಕಾರ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಈ ದೇವ್ರ ಸಾಮಾನ ಮಾಮೂಲಿಯಾಗಿ ನಾನು ತೊಳೆಯೋಕೆ ಕುತ್ಕೊಂಡ್ರೆ 1 ಅವರ್ ಬೇಕೇ ಬೇಕು ಫ್ರೆಂಡ್ಸ್, ಎಲ್ಲ ನೀಟಾಗಿ ಒಂದು ಸ್ವಲ್ಪನೂ ಮಾರ್ಕ್ ಇದ್ದಂಗೆ ತೊಳೆಯೋಕ್ಕೆ. ಆದರೆ ಇದರಲ್ಲಿ ಬರೀ 15 ನಿಮಿಷದಲ್ಲೇ ಎಲ್ಲ ಮುಗ್ದೋಯ್ತು. ನೀಟಾಗಿ ಒರೆಸಿ ಒರೆಸಿ ಇಟ್ಬಿಟ್ಟೆ. ಜಾಸ್ತಿ ಗಲೀಜಿತ್ತು ಅಂಥದ್ರಲ್ಲೇ 15 ನಿಮಿಷ ತಗೊಂತು. ಇನ್ನೊಂದು ಸ್ವಲ್ಪ ಸ್ವಲ್ಪ ಮಾರ್ಕ್ ಇತ್ತಂದರೆ ಒಂದು 5-6 ನಿಮಿಷದಲ್ಲೇ ಮುಗ್ದೋಗ್ತೈತೆ ಅಂತ ಅನ್ನಿಸ್ತೈತೆ. ಇಷ್ಟ ಆಯಿತು ನನಗೆ. ಯಾರಿಗಾದ್ರೂ ಬೇಕಾದ್ರೆ ತರಿಸ್ಕೊಳ್ಳಿ ಫ್ರೆಂಡ್ಸ್, ಹೆಲ್ಪ್ ಆಗ್ತೈತೆ. ಇವಾಗಂತೂ ಹಬ್ಬದ ಟೈಮ್ಗಳು ನಮ್ಗೆ ಕುತ್ಕೊಂಡು ತೊಳೆಯೋಕ್ಕೆ ಹುಚ್ಚೆ ಹಿಡ್ದೋಗ್ತೈತೆ, ಯಾರಪ್ಪ ಕುತ್ಕೊಂಡು ತೊಳಿತಾರೆ ಅಂತ. ಅದಕ್ಕೆ ಬೇಗ ಬೇಗ ಪಟ ಪಟ ಅಂತ ಆಗೋಗ್ತೈತೆ. ಮಾಮೂಲಿ ಗಂಧ ಅರ್ಶಿನ ಕುಂಕುಮ ಇಟ್ಕೊಳ್ತೀನಲ್ಲ ಫ್ರೆಂಡ್ಸ್, ಅದನ್ನೇ ಇಟ್ಕೊಂಡು ಎಲ್ಲ ನಾನು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಹಾಕೊಂಡಿದ್ದಿಲ್ಲ ಫ್ರೆಂಡ್ಸ್, ಅದು ಶೀಟು ಫ್ರಿಜ್ಗೆ ಒಳಗಡೆಗೆ ಹಾಕೊಳ್ಳೋದು ತರಿಸ್ಕೊಂಡಿದ್ದಲ್ಲ, ಆಲ್ರೆಡಿ ಫ್ರಿಜ್ಜಿಗೆ ಯೂಸ್ ಮಾಡ್ತಾ ಇದ್ದೀನಿ. ಇದೈತಲ್ಲ ಅಂದ್ಬಿಟ್ಟು ಈ ಥರ ದೇವ್ರ ಸಾಮಾನಿಗೆ ಅಲ್ಲಿ ಇಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ತೆಂಗಿನಕಾಯಿನೂ ನೀಟಾಗಿ ತೊಳ್ಕೊಂಡಿದ್ದೆ. ಅದಕ್ಕೆ ಮೊದಲು ಗಂಧ ಹಂಚ್ಕೋತಾ ಇದ್ದೀನಿ ಸುತ್ತನೂ. ಮಧ್ಯದಲ್ಲೇ ಗಂಧ ಜಾಸ್ತಿ ಹಾಕೋಬಿಟ್ರೆ ಕುಂಕುಮ ಕಲರ್ ಚೇಂಜ್ ಆಗಿಬಿಡ್ತೈತೆ ಇಟ್ಟಿದ ತಕ್ಷಣ, ಒಂಥರ ನೀರು ನೀರು ಥರ ಒಂಥರ ಬೂಸ್ಟ್ ಹಿಡ್ದಂಗೆ ಕಾಣಿಸ್ತೈತೆ. ಅದಕ್ಕೆ ಮಧ್ಯದಲ್ಲಿ ಏನು ಜಾಸ್ತಿ ಹಾಕೊಳಕ್ಕೆ ಹೋಗಿಲ್ಲ. ಆಮೇಲೆ ಪೇಪರ್ ಕಟ್ಟಿಂಗ್ ಮಾಮೂಲಿ ನೀಟಾಗಿ ಕುಂಕುಮ ಕುತ್ಕೋಬೇಕು ಅಂತ ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟು ಪುಟಾಣಿಯಾಗಿ ಕುಂಕುಮ ಇಟ್ಕೊಂಡೆ. ತುಂಬ ಚೆನ್ನಾಗಿ ಬಂತು ಇವತ್ತು. ಆದ್ರೂ ಜಾಸ್ತಿ ಟೈಮ್ ತಗೋಬಿಟ್ಟೆ ಕ್ಲೀನಿಂಗ್ ಏನೇನೆ ಇವತ್ತು. ಅಮಾವಾಸ್ಯೆ ಮುಗಿದು ಮಾರನೇ ದಿನ ಹಿಂಗೆ ಇರ್ತೈತೆ ಫ್ರೆಂಡ್ಸ್ ನಮ್ಮ ದಿನಚರಿಗಳು. ಬೇಡ ಗೋಳು ಮಾಡೋಂಗಿಲ್ಲ, ಮಾಡ್ದಿರ ಬಿಡಂಗೂ ಇಲ್ಲ, ಹಂಗಾಗೋಗ್ತೈತೆ ಪರಿಸ್ಥಿತಿ. ಪೇಪರ್ ಕಟ್ಟಿಂಗಲ್ಲಿ ಈ ಥರ ಅರ್ಶಿನ ಕುಂಕುಮ ಇಟ್ಕೊಂಡ್ರೆ ಸಖತ್ ಲಕ್ಷಣವಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು. ಈಗ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋದಷ್ಟೇ.
ಬಂಡ್ರಾಚೆ ಇಲ್ಲೊಬ್ಬ ಅಲ್ಲೊಬ್ಬ
ಈಗ ಎದ್ದು ಒಲಿಂಪಿಕ್ಸ್ ಹೋಗ್ಬೇಕಾ?
ನಡೀರಾ, ಮಾವಿನೆಲ್ಲ ಕಿತ್ಕೊಬರೋಣ ಪೂಜೆಗೆ.
ಇವನ್ ನೋಡು, ಎಮ್ಮೆ ಬಿತ್ಕೊಂಡಂಗ್ ಬಿತ್ಕೊಂಡವನೆ.
ಎದ್ರಳ್ ಚೋಟು, ನಡಿ ಆಚೆ ನಡಿ.
ಛೇ, ನೆಮ್ಮದಿಗ್ ಮಲ್ಗಕ್ಕೂ ಬೇರೆ ಮನೆ ನೋಡ್ಕೋಬೇಕು.
ಪೂಜೆನೇ ಮುಗ್ದಿಲ್ಲ, rangoli ಗೆ ಆಲ್ರೆಡಿ ಒಂದು ಗತಿ ಕಾಣಿಸ್ಬಿಟ್ಟವ್ರೆ.
ನಾನಲ್ಲ ಟಾಮುನೇ ಹಾಳು ಮಾಡಿದ್ದು.
ಈ ಸೀರೆ ಬೆಳಗ್ಗೆಯಿಂದ ಹಾಕ್ಕೊಂಡು ಪಟ ಪಟ ಅಂತ ಮನೆ ಕೆಲಸ ಮಾಡೋಕ್ಕಾಗ್ದಿರಾ ಉಂಡೆ ಕೋಳಿ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಉಂಟಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. 1 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಹೊಟ್ಟೆ ಸಿಗೆ ಹೆಂಗಾಗ್ತೈತಂದರೆ ಹೇಳೋಕ್ಕಾಗ್ತಾಯಿಲ್ಲ. ವಾವ್, ಚೇಪೆಕಾಯಿ. ಅದಕ್ಕೂ ಮುಂಚೆ ಒಂದೆರಡು ಚೇಪೆಕಾಯಿ ಕಿತ್ಕೊಬಿಡೋಣ. ಹಣ್ಣು ಚೇಪೆಕಾಯಿ, ವಾವ್. ಇಲ್ಲಿ ಇಲ್ಲೊಂದು ಚೇಪೆಕಾಯಿ. ದೇವ್ರಿಗೆ ನೈವೇದ್ಯಕ್ಕೆ ಏನಪ್ಪ ಇಡೋದು ಅನ್ಕೋತಾ ಇದೆ ಫ್ರೆಂಡ್ಸ್. ಚೇಪೆಕಾಯಿ ಸಿಕ್ತು, ಇದೇ ಇಡ್ತೀನಿ. ಓಕೆ ಫ್ರೆಂಡ್ಸ್, ಮಾವನೆಲ್ಲ ಕಿತ್ಕೊಂಡು ಹೋಗೋದು, ಹೂವು ಹಾಕೋದು, ದೀಪ ಹಚ್ತಾ ಇರೋದಷ್ಟೇ. 2 ಗಂಟೆಗೆ ಪೂಜೆ ಕಂಪ್ಲೀಟ್ ಆಗ್ತೈತೆ. ಇವತ್ತು ಫಸ್ಟ್ ಡೇ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಕ್ಲೀನಿಂಗು ಅದು ಇದು ಲೇಟ್ ಆಯಿತು. ನಾಳೆಯಿಂದ ಬೇಗ ಪೂಜೆ ಮುಗಿಸ್ಬಿಡ್ತೀನಿ. ನಮ್ಮನೆ ಪೂಜೆ ಕ್ಲೀನಿಂಗ್ ಮಾಡಬೇಕು ಅಂದರೆ ಆಗುತ್ತೆ ಇಷ್ಟೊತ್ತು. ದೀಪ ಸಣ್ಣದಾಗಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಸಂಜೆವರೆಗೂ ಹುರಿಬೇಕು ಅಂತ ಅಂದ್ಬಿಟ್ಟು. ಈಗ ಕರೆಂಟೇ ಹೋಗ್ಬಿಡ್ತು. ಗಂಡಪ್ಪ ಬಂದು ಮುದ್ರಕೊಂಡೈತೆ. ಅನ್ನ ರಸ ಬೇಡವಂತೆ, ನನಗೆ ಅನ್ನ ರಸ ಚೆನ್ನಾಗಿಲ್ಲ ಅಂದ್ಬಿಟ್ಟು ಮಲಗೈತೆ. ಇವನು ಹಂಗೆ ಬಿಲ್ಡಪ್ ಕೊಟ್ಕೊಂಡು ಮಲಗವನೆ. ಇವರಿಬ್ಬರು ಹೆಂಗಾರ ಮಲಗಿರ್ರಿ ಫ್ರೆಂಡ್ಸ್. ನಾನು ಬೆಳಗ್ಗೆಯಿಂದ ಊಟ ಮಾಡಲಿಲ್ಲ, ನಾನು ಊಟ ಮಾಡ್ತೀನಿ. ಬೇಳೆ ರಸ ಚೆನ್ನಾಗಿಲ್ವಂತೆ ಫ್ರೆಂಡ್ಸ್. ರಸ ಅಂದರೆ ಆಗಲ್ಲ ಶಿವಾಗೆ, ಬಿಸಿ ಬಿಸಿ ಆದರೆ ತಿಂತೈತೆ, ತಂಗ್ಳಾದ್ರೆ ಆಗೋದಿಲ್ಲ. ತುಪ್ಪನ ತಿನ್ನೋಗು, ನಾನು ಮಾಡ್ಲಾರೆ ಸಂಜೆವರೆಗೂ. ಡೀಪ್ ರೆಸ್ಟ್ಗೆ ಹೋಗ್ಲಿಲ್ಲ ಅಂದರೆ ಅಷ್ಟೇ ಇವತ್ತು ನನ್ನ ಕತೆ ಫ್ರೆಂಡ್ಸ್. ಇಂಥ ರಸನೂ ಟೇಸ್ಟ್ ಇಲ್ಲ ಅಂತೀವಿ, ನಾವೇನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬೇಳೆ ರಸ ಎಷ್ಟು ಚೆನ್ನಾಗಿರ್ತೈತೆ ಫ್ರೆಂಡ್, ತೊಗರಿ ಬೇಳೆ ರಸ. ಅಕ್ಕಿ ಪಾಯಸನೂ ಚೆನ್ನಾಗಿಲ್ವಂತೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಪ್ಪಿ ಸುಮ್ಮನೆ ಇದ್ಬಿಟ್ಟು ನನ್ನ ಫೇವ್ರೇಟ್ ರೆಸಿಪೀಸ್ ಏನೆಲ್ಲ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ಬೇಡ. ಒಂದೊತ್ತು ಊಟ ಮಾಡಿಲ್ಲ ಅಂದ್ಬಿಟ್ಟು ಎಷ್ಟು ಭಯಂಕರವಾಗಿ ತಿಂತಾ ಇದ್ದೀನಿ. ತಲೆ ಸ್ನಾನ ಮಾಡಿದ್ರೆ ಹಸಿವು ಜಾಸ್ತಿ ಫ್ರೆಂಡ್, ತಡ್ಕೊಳಕ್ಕಾಗಲ್ಲ ನನಗೆ. ಬಾಳೆಹಣ್ಣು ಕಲರ್ ಚೇಂಜ್ ಆಗೋ ಎಲ್ಲ ಲಕ್ಷಣಗಳಿದೆ. ಜೋಡಿ ಬಾಳೆಹಣ್ಣು ಫ್ರೆಂಡ್ಸ್, ಇದು ತಿಂದರೆ ಒಳ್ಳೇದಾಗ್ತೈತೆ. ಕೆಟ್ಟೋಗಿರೋ ಬಾಳೆಹಣ್ಣು ಮಾತ್ರ ಹಣ್ಣಾಗವೆ. ಇವುಗಳನ್ನ ಕಿತ್ತಿ ಆಚೆ ಎಸ್ತರ ಮಿಕ್ತು ಹಣ್ಣಾಗ್ತವೆ. ಕೆಳಗೆ ಇಳಿದು ಬಂದರೆ ಕೊಡ್ತೀನಿ.
ಕೆಳಗೆ ಇಳಿದು ಬರೋಷ್ಟು ಎನರ್ಜಿ ಇಲ್ಲ, ಇಲ್ಲಿ ಪಕ್ಕಕ್ಕೆ ಬರ್ತೀನಿ, ಕೊಡು.
ಕ್ಯಾಚ್ ಹಾಕಬೇಕು. ಈ ಕಡೆ ಬಾ, ಇಲ್ಲಿ ಬಾ. ಕ್ಯಾಮ್ರಾ ಕ್ಯಾಚ್ ಹಾಕಿ ಅದು ಕ್ಯಾಮ್ರಾನ ಒಡೆದಾಕಿ ಯಾಕೆ ಬೇಕು ಫ್ರೆಂಡ್ಸ್. ಇಲ್ಲಿ ಇಟ್ಬಿಟ್ರೆ ಯಾರಾದರೂ ತಿನ್ಕೊಳ್ಳಿ. ಬಂತು ಬಂತು ಬಂತು.
ಈ ಬಾಳೆಹಣ್ಣ್ ಮೇಲೆ ನನ್ನ ಹೆಸರೇ ಬರ್ದಿರೋದು, ಹಂಗಾಗಿ ನಾನೇ ತಗೊಂಡ್ ತಿಂತೀನಿ.
ಏನಿದು ಡ್ಯಾಮೇಜ್ ಆಗಿರೋ ಬಾಳೆಹಣ್ಣು? ಇದಕ್ಕೆ ಎಷ್ಟು ಬಿಲ್ಡಪ್ಪ?
ಒಂದು ವಾರ ಬಿಟ್ಟು ಬಾ, ಹಣ್ಣಾಗ್ತೈತೆ, ಆಮೇಲೆ ಇನ್ನೂ ಕೊಡ್ತೀನಿ.
ಯಾರ ಹತ್ರ ಮಾತಾಡ್ತಿರೋದು? ನನಗೆ ಇಲ್ಲಿ ಯಾರು ಕಾಣಿಸ್ತಾ ಇಲ್ವಲ್ಲ.
ಮೇಲೆ ನೋಡು, ಮೇಲೆ, ಅಲ್ಲಿ, ಇಲ್ಲಿ ಚಾಟು, ಅಲ್ಲಿ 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 ಮೇಲೆ. ಅವ್ನು ಕಾಣಿಸ್ತಾನೆ ಇಲ್ಲ, ಯಾರ ಹತ್ರ ಮಾತಾಡ್ತಾವಳೆ ಅನ್ಕೋತಾವನೆ. ಇಲ್ಲಿ ಬಾಳೆಹಣ್ಣ, ಇಲ್ಲಿ ಕೋತಿನಾ ತಗೊಳ್ಳೋ.
ಬಾಳೆಹಣ್ಣು ಡ್ಯಾಮೇಜ್ ಆಗಿದ್ರು ಸೂಪರ್ ಟೇಸ್ಟು. ನಾಳೆಯಿಂದ ಡೈಲಿ ಬರ್ತೀನಿ, ಎರಡೆರಡು ಬಾಳೆಹಣ್ಣು ಕೊಟ್ಬಿಡು.
ಇವಾಗ ಏನು ನಿಮ್ಮಿಬ್ಬರದು ಸಂಜೆ ಒತ್ತು ಮುಳುಗೋ ಟೈಮಲ್ಲಿ ಜಗಳ?
ನಾನೇನು ಮಾಡಿಲ್ಲ, ಚೋಟು ನೋಡಿ ಹಿಂದೆನೆ ಬರ್ತಾನೆ.
ಸುಮ್ಮನೆ ಚೋಟ, ಅವ್ನು ಕೆಣಕ್ ಬೇಡ.
ಏ ಟಾಮು, ಚಿಕ್ಕ ಮಗು ತರ ಕಂಪ್ಲೇಂಟ್ ಮಾಡ್ತೀಯಾ? ಬಾರೋ ಜಗಳಕ್ಕೆ ದಮ್ಮಿದ್ರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಸುಮ್ಮನಿರು, ಅವನು ನೆಮ್ಮದಿಯಾಗಿ ಮಲ್ಕೊಳ್ಳಿ.
ಏ ಟಾಮು, ಆಟ ಆಡಕ್ ಬರ್ತೀಯಾ ಬರಲ್ವಾ? ಬರಲ್ಲ ಅಂದ್ರೆ ಬೇಡ, ಹೋಗು.
ಕುತ್ಕೊಳ್ಳಿ, ಸೈಲೆಂಟಾಗಿ ಮಲ್ಕೊಳ್ಳಿ.
ನನ್ಗೆ ಆವಾಜ್ ಹಾಕ್ತೀಯಾ? ನೋಡ್ಕೊ, ಇವತ್ತು ನಿನ್ ಸೀರೆಗೆ ಒಂದ್ ಗತಿ ಕಾಣಿಸ್ತೀನಿ, ಪೀಸ್ ಪೀಸ್ ಮಾಡಿ ಬಿಸಾಕ್ತೀನಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಯಪ್ಪ, ಏನಂತ ಹುಟ್ಟುಬಿಟ್ನ ಇವನು. ಅರ್ಧ ಬಿಡ.
ಏನ್ ಸೀಮೆಗಿಲ್ದ ಸೀರೆ ತಗೋ, ಬೇಡ ನಂಗೆ.
ವಾರದ ತರಕಾರಿ ಶಿವಕುಮಾರ್ ಜೊತೆ.
ತರಕಾರಿ ಇಲ್ಲ,
ಸೋರೆಕಾಯಿ ಕಾಣಿಸ್ತೈತೆ, ಅದೇನಪ್ಪಿ?
ಸೋರೆಕಾಯಿ ಒಂದೇ.
ಸಾಕ್ಬಿಡು.
ತರಕಾರಿ ಇಲ್ಲ, ಯಾವೂ ಇಲ್ಲ, ಹುಳ್ಳಿಕಾಯಿ ಅಂದ್ಬಿಟ್ರೆ.
ಹಾ ಸರಿ ಸರಿ ಬಿಡು, ಇರೋದು ಪಾಲಿಗೆ ಬಂದಿದ್ದು ಪಂಚಾಮೃತ. ಹಾ ಗೋಧಿ ಸೋರೆಕಾಯಿ ನಾನೇ ತರಿಸ್ದೆ ಫ್ರೆಂಡ್ಸ್. ಫ್ರೆಂಡ್ಸ್, ಸೊರೆಕಾಯಿ ಆಗಾಗ ತಿಂತಾ ಇರಬೇಕು, ಹೊಟ್ಟೆ ಸಮಸ್ಯೆಗೆ ತುಂಬ ಒಳ್ಳೇದು. ಹೊಟ್ಟೆಲಿ ಹುಣ್ಣಾದರೆ ಅದು ಇದಾದರೆ.
ನೀವು ಏನೋ ತರಕಾರಿ ಏನೋ ಗೊತ್ತು ಓಲಾ.
ನಿನ್ನಿಷ್ಟ.
ನೀನು ಇಷ್ಟ ಊಟ ಅಡುಗೆ ಮಾಡ್ತಾ ಇದ್ದೀ ತಾನೆ?
ಹ್ಞೂ, ಆದರೆ ನನ್ಗೆ ಹೆಲ್ಪ್ ಮಾಡ್ಬೇಕು ನೀನು ಇವತ್ತು.
ಬಿಡು, ಬೆಳಗ್ಗೆ ತಗೋತೀನಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಕೆಲವೊಂದು ಐಟಮ್ಗಳು ಖಾಲಿ ಆಗಿದ್ದವು ಫ್ರೆಂಡ್ಸ್, ತರಿಸ್ಕೊಂಡೆ. ಈಗ ಟೈಮ್ ಒಂದು 8:30 ಆಗ್ತಾ 8:45 ಆಗ್ತಾ ಬಂತು ಫ್ರೆಂಡ್ಸ್. ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಲಗ್ದೋಳು. ಮಲಗಲಿಲ್ಲ, ನಿದ್ದೆ ಮಾಡಲ್ಲ ಫ್ರೆಂಡ್ಸ್. ನನ್ನ ಕಣ್ಣಿಗೆ ನಿದ್ದೆ ಅನ್ನೋದೇ ಬರಲ್ಲ, ಸುಮ್ಮನೆ ಹಂಗೆ ಕೋಮಾಗ್ ಹೋದಂಗೆ ಕೂತಿರ್ತೀನಿ. ನನ್ನ ಪಾಡಂಗೆ ನಾನು ಎದ್ದು 6 ಗಂಟೆಗೆ ಅಡುಗೆ ಮಾಡ್ತಿದ್ದೆ ಫ್ರೆಂಡ್ಸ್. ಏನಂದೆ ಅಪ್ಪಿ?
ನಮ್ಮ ನಾನು ಇಂಟ್ರು ತಗೊಬತ್ತೀನಿ ತಾನೇ, ಇರೋ ಲೇಟಾಗೆ.
ಅಲ್ಲ, ಸುಮ್ಮನೆ ತೆಪ್ಪಗಿದ್ದೋಳ್ನ ಅಡುಗೆ ಮಾಡೋಗ್ತಾ ಇದ್ದೋಳ್ನ ಯಾಕೆ ಕೆಣಕ್ದೆ?
ಏನು ಇಂಟ್ರಿಗೆ ಹೇಳ್ಬಿಟ್ರೆ ಹಂಗೆ ಹಿಡ್ಕೊಬಿಡೋದಾ?
ಒಂದ್ ಸಲ ಕೊಟ್ಟು ಮಾತಕ್ಕೆ ತಪ್ಪಬಾರ್ದು.
ಆಯ್ತು, ತಗೋಬತ್ತೀನಿ ಹೋಗು.
ಅದಕ್ಕೆ ನನ್ನ ಪಾಡಗ್ ನಾನು ಸುಸ್ತಾಯ್ತು, ನನ್ನ ಕೈಲಿ ಆಗ್ತಾ ಇಲ್ಲ ಹಂಗೆ ಹಿಂಗೆ ಅಂದರೆ ಸರಿ ಪಾನಿಪುರಿ ತಂದು ಕೊಡ್ತೀನಿ ಅಂತ ಫ್ರೆಂಡ್ಸ್. 5 ಗಂಟೆಲಿ ಅಂದಿದ್ದು ಫ್ರೆಂಡ್ಸ್, 8:45 ಆಗ್ತಾ ಬಂತು. ಕಾಯ್ತಿದ್ದೀನಿ, ಇವಾಗ ಬರ್ತಿತ್ತು ಆವಾಗ ಬರ್ತಿತ್ತು ಪಾನಿಪುರಿ ತಿನ್ನ ತಿನ್ನ, ಬರ್ತಾ ಇಲ್ಲ ಪಾನಿಪುರಿ. ಒಂದ್ಸಲ ಹೇಳಿದ್ಮೇಲೆ ಮುಗೀತು ಫ್ರೆಂಡ್ಸ್, ಫಿಕ್ಸ್ ಅದು, ಕೊಟ್ಟು ಮಾತಕ್ಕೆ ತಪ್ಪಬಾರ್ದು. ಇವಾಗ ನನ್ನ ಗಂಡ ಏನಾರು ಕೇಳಿದ್ರೆ ನಾನು ಮಾಡೋಕ್ಕಲ್ಲ ಫ್ರೆಂಡ್ಸ್ ತಕ್ಷಣ.
ಹೋಗ್ಬೇಕಲ್ಲಪ್ಪ ತೊಳ್ಕೊಂಡು.
ಗಾಡಿಲಿ ಹೋಗಪ್ಪ, ನೀನು ಯಾರಪ್ಪ ನಡ್ಕೊಂಡು ಹೋಗು ಅಂದರು.
ಸರಿ ಆಯ್ತು ಬಿಡು.
ಅಡುಗೆ ಮಾಡಬೇಕು ಫ್ರೆಂಡ್ಸ್, ಹೊಟ್ಟೆ ಹಸಿತೈತೆ. ಅಷ್ಟು ಸ್ನ್ಯಾಕ್ಸ್ ಗಿಕ್ಸ್ ತಿನ್ಕೊಂಡು ಮಾಡೋಣ ಅಂದರೆ ನನ್ನ ಗಂಡ ಯಾವ ಥರ. ನೀನು ಒಬ್ಬ ಸಂಸಾರಸ್ಥ ಗಂಡ್ಮಗ, ಎಲ್ಲ ಐಟಮ್ಗಳು ಹೆಸ್ರು ಹೇಳಪ್ಪಿ. ಫೋನ್ ಮಾಡ್ಬಿಟ್ಟು ಏನು ಬೇಕು, ಅದು ಬೇಕು, ಇದು ಬೇಕು ಅಂತ ಇದ್ದಲ್ಲ ಇಷ್ಟೊತ್ತು.
ನಾನು ನೋಡಿದ್ದೆ ತರಕಾರಿ ಇದ್ದ ಡಬಲ್ ತಂದು ಬಿಡ್ತೀನಿ.
ಅದಕ್ಕೆ ಹೆಸ್ರು ಹೇಳು, ಈಗ ತಂದಿರೋ ಐಟಮ್ಗಳು ಹೆಸ್ರು ಹೇಳಪ್ಪಿ.
ಎಣ್ಣೆ, ಮೈದಾ, ಸೋಪುಡಿ.
ಇದು ಫ್ರೆಂಡ್ಸ್, ಇದು ಮೈದಾ ಫ್ರೆಂಡ್ಸ್.
ಸೋಪುಡಿ.
ಇದ್ರಲ್ಲಿ ನಾವು ಚಪಾತಿ ಎಲ್ಲ ಮಾಡ್ಕೊಂಡು ತಿನ್ನೋದು.
ಸೋಪುಡಿ.
ಎಲ್ಲಿ ಸೋಪುಡಿ, ಹಾಂ.
ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಸೋರೆಕಾಯಿ, ಪುಳಿಯೋಗರೆ ಇದು.
ಹ್ಞೂ. ಹ್ಞೂ. ಪುಳಿಯೋಗರೆ ತಿನ್ನಬೇಕು ಅನಿಸ್ತು ಫ್ರೆಂಡ್ಸ್. ಆ ಕೊಳತು ಪುಳಿಯೋಗರೆ ತಿನ್ಬಿಟ್ಟು ಲೈಫಲ್ಲಿ ತಿನ್ನಬಾರ್ದು ಅನ್ಸು, ಅದಕ್ಕೆ MTR ತರಿಸ್ಕೊಂಡೆ. ಇದು 9 ದಿನ ಪೂಜೆಗೆಲ್ಲ ಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಹತ್ತಿ, ಪಾತ್ರೆ ತೊಳೆ ಸೋಪು, ಸಂತೂರ್ ಶಿವದು, ಸಂತೂರ್ ಮಮ್ಮಿ ಥರ ಸಂತೂರ್ ಡ್ಯಾಡಿ ಯಾಕಪ್ಪಿ.
No way.
Santoor ಇರಲ್ಲ ಹಂಗೆ.
ಹಸಿ ಮೆಣಸಿನ್ಕಾಯಿ, ಇವಿಷ್ಟು ಐಟಮ್ ತರಿಸ್ಕೊಂಡೆ ಫ್ರೆಂಡ್ಸ್.
ಅಷ್ಟೆ.
ಕೊತ್ತಂಬರಿ ಸೊಪ್ಪು ಎಲ್ಲಪ್ಪ?
ಕಾಸಷ್ಟೇ ಇಲ್ಲ, ನಾನೇ 30 ರೂಪಾಯಿ ಕೊಡಬೇಕು.
ಹಂಗ್ಸ್ ಕಾಸು ಅಷ್ಟೇನಾ? 500 ರೂಪಾಯಿಗೆ ತಗೋಬಾ ಐಟಮ್ಗಳು ಒಂದಿದೆ ಫ್ರೆಂಡ್ಸ್, ಖಾಲಿ ಆಗೈತೆ. ಇದು 1 kg ತಗೋಬೇಕಾಗಿತ್ತು ಮೈದಾ ಗೋಧಿ, ಮ್ಯಾನೇಜ್ ಆಗೋದು. ಮ್ಯಾನೇಜ್ ಮಾಡೋಕೆ ಬರಲ್ಲ ಫ್ರೆಂಡ್ಸ್ ನನ್ನ ಗಂಡನಿಗೆ.
ಮೈದಾ ಎಲ್ಲ ಬಿಡಿ, ಮೈದಾ ಇಸ್ಕೊಬಿಡಿದ್ರೆ ಇನ್ನೂ ಕೊಡ್ಬೇಕು ಕಾಸು.
Thanks ಅಪ್ಪಿ, ನಿನ್ನ ಈ ಋಣವನ್ನು ನಾನು ಹೆಂಗೆ ತೀರಿಸ್ಕೊಳ್ಳಿ? ಮುದ್ದೆ ಸಾರು ಮಾಡಿ ತೀರಿಸ್ಕೋತೀನಿ ಬಿಡು ಈಗಲೇ. ನಾವು ಯಾರ ಋಣವನ್ನು ಇಟ್ಟುಕೊಳ್ಳಲು ಇಷ್ಟಪಡೋದಿಲ್ಲ. 9:15 ಫ್ರೆಂಡ್ಸ್, ಅಡುಗೆ ಮಾಡ್ತೀರಾ ಪಾನಿಪುರಿ ತರಿಸ್ಕೊಂಡು.
ಥು, ನಿನ್ ಜನ್ಮಕ್ಕೆ ಹೋಗೋ.
ನನಗೆ ಒಂದು ಇದೈತೆ ಫ್ರೆಂಡ್ಸ್, ಕೆಲಸ ಮಾಡಿ ಸುಸ್ತಾದರೆ ಮಲಗಿ ಎದ್ರೆ ಸರೋಗ್ತೈತೆ. ಕೆಲಸ ಮಾಡಿ ಸುಸ್ತಾಗಿ ಮಲಗಿ ಎದ್ರು ಸರೋಗ್ಲಿಲ್ಲ ಅಂದರೆ ನನಗೆ ಇನ್ನು ಎಕ್ಸ್ಟ್ರಾ ಏನು ಕೆಲಸ ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಬರಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತೀನಿ. ಅದಕ್ಕೆ ಎನರ್ಜಿ ಬೂಸ್ಟರ್
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಪಾನಿಪುರಿ ತಂದು ಕೊಡ್ತೀನಿ ಅಂದ ತಕ್ಷಣ ನನಗೆ ಇಂಟ್ರೆಸ್ಟ್ ಎಲ್ಲ ಇಲ್ಲೇ ಇರ್ತೈತೆ. ಪಾನಿಪುರಿ ತಿನ್ಬಿಟ್ಟು ಮಾಡೋಣ ತಿನ್ಬಿಟ್ಟು ಮಾಡೋಣ ಅಂದ್ಬಿಟ್ಟು 9:30 ತರ್ಸ್ಕೊಂಡು ತಿನ್ಬಿಟ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನನ್ನಂಥ ಹೆಂಡ್ತಿ ಯಾರಿಗೂ ಸಿಕ್ಬಾರ್ದಪ್ಪ ಲೈಫಲ್ಲಿ. ಬೈಕೋತಿಯಾ
ಏನಿಲ್ಲಪ್ಪ.
ಹಿಂಗೆ ಹಠ ಮಾಡಿ ತರ್ಸ್ಕೋತಾಳಲ್ಲ ಅಂತ?
ನಿನಗಾವಾದ್ರೂ ಕಚ್ಚಬಾರ್ದ, ಕೇಳಾದ್ರೂ ಕುಟ್ಕಬಾರ್ದ.
ನಾನೇನು ಮಾಡ್ಲಪ್ಪ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ. ಇದು ತಿಂದರೆ ನನಗೆ ಎನರ್ಜಿ ಬರ್ತೈತೆ ನೋಡ್ಕೊ. ಇದು ತಿನ್ಬಿಟ್ಟು ಹೆಂಗೆ ಪಟ ಪಟ ಅಂತ ಅಡುಗೆ ಮಾಡಾಕ್ತೀನಿ ನೋಡ್ಕೊ. ಹೆಂಗೈತಂದ್ರೆ ಗೊಡ್ಡು ಖಾರ ಥರ ಐತೆ. ಬಾ ಮುಂದೆ ಬಾ ತಾನೇ ಯಾವುದೋ ಒಂದು. ನೀ ಯಾಕೆ ನನಗೋಸ್ಕರ ಒಂದು ತೂಟ ಬಿಡಬಾರ್ದು ಇವತ್ತು?
ಆಗಲ್ಲ, ಕೆಲಸ ಮಾಡೋದು ನಮ್ಮ ಕೈಲಾಗಲ್ಲ.
ಹೊಟ್ಟೆ ತುಂಬಿದ ಮೇಲೆ ಗಂಡನ ಮೇಲೆ ಪ್ರೀತಿ ಕಮ್ಮಿ ಆಗಿ ಹೋಗ್ತೈತೆ ಫ್ರೆಂಡ್ಸ್. ಯಾರು ಮಾಡ್ತಾರೆ ಅಡುಗೆ ಅನಿಸ್ತೈತೆ. ಇಲ್ಲಿ ಫ್ರೆಂಡ್ಸ್ ಅಣ್ಣೆ ಸೊಪ್ಪು ಹೊಲದಲ್ಲಿ ಬೆಳಿತೈತಲ್ಲ ಈ ಸೀಸನಲ್ಲಿ, ಇವ್ರ ಹೊಲದಲ್ಲಿ ಮೂಟೆಗಟ್ಟಲೆ ಬಿದ್ದೈತೆ, 30 ರೂಪಾಯಿ ಕೊಟ್ಟು ತಂದೈತೆ. ಏನು ಹೇಳೋಣ ಫ್ರೆಂಡ್ಸ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇವಾಗಿನ ಮೆನು ರೆಡಿ ಮಾಡ್ತಾವ್ರೆ ಫ್ರೆಂಡ್ಸ್, ಏನೇನು ಬೇಕು ಅಂತ. ಹಾಂ, ತರಕಾರಿ ಸಾರು ಮಾಡಬೇಕಂತೆ, ಬಜ್ಜಿ ಮಾಡಬೇಕಂತೆ, ಮುದ್ದೆ ಮಾಡಬೇಕಂತೆ. ಈಗ 10 ಗಂಟೆ ಆಯ್ತಂತೆ. 11, 11:30 ಅಷ್ಟರಲ್ಲಿ ಮಾಡ್ತೀನಿ. ಇಲ್ಲ ಫ್ರೆಂಡ್ಸ್, 11 ಗಂಟೆ ಅಷ್ಟರಲ್ಲಿ ಪಟ ಪಟ ಅಂತ ತರಕಾರಿ ಸಾರು, ಬಜ್ಜಿ, ಶಿವ ಫೇವ್ರೇಟ್ ಮುದ್ದೆ ಇವಿಷ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪಾನಿಪುರಿ ತಂದು ಕೊಟ್ಟಿರೋ ಇದಕ್ಕಾದರೂ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಕಡಲೆ ಹಿಟ್ಟು, ಉಪ್ಪು, ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಮಿಕ್ಸ್ ಮಾಡ್ಕೋಬೇಕಿತ್ತು ಬಜ್ಜಿಗೆ. ಇಲ್ಲಿ 3 ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಇಷ್ಟು ತರಕಾರಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾರೆಟು, ಆಲೂಗಡ್ಡೆ, ಬದನೆಕಾಯಿ, ಸೋರೆಕಾಯಿ ಎಲ್ಲ ಹಾಕಿ ಅವರೇ ಬೇಳೆ ತರಕಾರಿ ಸಾರು ಮಾಡಿ ಬಜ್ಜಿ ಮಾಡಿ ಮುದ್ದೆ ಮಾಡ್ತೀನಿ. ಮೊದಲು ಬಜ್ಜಿಗೆ ಕಲಸಿಟ್ಬಿಡೋಣ ಅಂದ್ಬಿಟ್ಟು ಇವಿಷ್ಟನ್ನು ಮೊದಲು ಮಿಕ್ಸ್ ಮಾಡ್ಕೋಬೇಕು. ನೀರು ಮೊದಲಿಗೆ ಹಾಕ್ಬಿಟ್ರೆ ಉಂಡುಂಡೆ ಬಂದ್ಬಿಡ್ತೈತೆ. ಅದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅರ್ಶಿನ ಹಾಕ್ಕೊಳ್ತಿದ್ದೆ ಫ್ರೆಂಡ್ಸ್, ಆದರೆ ಸ್ಕಿಪ್ ಮಾಡಿಬಿಟ್ಟೆ ಇವತ್ತು. ಕಡಲೆ ಹಿಟ್ಟು ಆಲ್ರೆಡಿ ಕಲರ್ ಇರ್ತಿತ್ತಲ್ಲ, ಯಾಕೆ ಎಕ್ಸ್ಟ್ರಾ ಅಂತ ಅಂದ್ಬಿಟ್ಟು ಸ್ವಲ್ಪ ಗಟ್ಟಿಯಾಗೆ ಕಲ್ಸ್ಕೊಳ್ತೀನಿ. ತೀರಾ ತೆಳ್ಳಗಾಗ್ಬಿಟ್ರೆ ಬಜ್ಜಿ ಚೆನ್ನಾಗಿ ಬರಲ್ಲ. ಆಮೇಲೆ ಬಜ್ಜಿ ಮೆಣಸಿನ್ಕಾಯಿನ ಒಂದೇ ಮೆಣಸಿನ್ಕಾಯಿನ 4 ಪೀಸ್ ಮಾಡಿ ಹಾಕೋಬೇಕು ಫ್ರೆಂಡ್ಸ್, ಅವಾಗ ಟೇಸ್ಟ್ ಚೆನ್ನಾಗಿರ್ತೈತೆ. ಒಂದು ಮೆಣಸಿನ್ಕಾಯಿ 2 ಪೀಸ್ ಮಾಡಿದ್ರು ಅಷ್ಟು ಟೇಸ್ಟ್ ಇರಲ್ಲ. ಇದನ್ನು ನೆನೆಯಕ್ಕೆ ಬಿಟ್ಟಿದ್ದೀನಿ ಅಡುಗೆ ಆಗೋವರೆಗೂ. ಆಮೇಲೆ ಅವರೇ ಬೇಳೆ, ಹೆಸರು ಕಾಳು, ಕಡಲೆಕಾಳು. ಈ ಬೇಳೆ ಸಾರು ನಮ್ಮ ಕಡೆ ಫೇವ್ರೇಟ್ ಫ್ರೆಂಡ್ಸ್. ಎಲ್ಲ ಕಾಳು ಮತ್ತು ಬೇಳೆಗಳು ಮಿಕ್ಸ್ ಮಾಡಿ ಸಾರು ಮಾಡ್ತಾರೆ, ಸಖತ್ತಾಗಿರ್ತೈತೆ. ನಾನು ಇವಿಷ್ಟನ್ನು ಮಾತ್ರ ತೊಳ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಕಡಲೆಕಾಳು, ಹೆಸರು ಕಾಳು ನೆನೆಸಿಲ್ಲ ಏನಿಲ್ಲ, ಬೇಯ್ತೈತೆ ಅನ್ಕೋತೀರಾ ಫ್ರೆಂಡ್ಸ್, ಬೇಯ್ತೈತೆ. ತರಕಾರಿ ಏನು ರೆಡಿ ಮಾಡ್ಕೊಂಡಿದ್ದೆ ಅವೆಲ್ಲ ಹಾಕ್ಕೊಂಡು ಉಪ್ಪು, ಸಾಂಬಾರು ಪುಡಿನೂ ಹಾಕ್ಕೋತಿದ್ದೀನಿ ಜೊತೆಗೇ. ಬೇಳೆಕಾಳೆಲ್ಲ ಬೇಗ ಬೇಯ್ತಾವಲ್ಲ, ಮತ್ತು ಬೇಗ ಅಡುಗೆ ಮಾಡಬೇಕು ಅಂದ್ಬಿಟ್ಟು ತರಕಾರಿ ಮುಳುಗಷ್ಟು ನೀರು ಹಾಕ್ಕೊಂಡು ಒಂದೇ ವಿಸಿಲ್ ಕೂಗ್ಸಿದ್ದೆ ಫ್ರೆಂಡ್ಸ್. ಏರೋಗೋವರೆಗೂ ಬಿಟ್ಟೆ. ಆಮೇಲೆ ಮಿಕ್ಸ್ ಮಾಡಿದೆ, ಕರೆಕ್ಟಾಗಿ ಬೆಂದಿತ್ತು. ಕಾಳು ನೆನೆಸ್ಬೇಕು ಅದು ಇದು ಏನಿಲ್ಲ, ಇದೊಂಥರ ಸೂಪರ್ ಪವರ್ ಕುಕ್ಕರು, ಅದಕ್ಕೋಸ್ಕರ. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಇವಿಷ್ಟು ಹಾಕಿ ಚಿಟಪಟ ಸಿಡಿಸ್ಬಿಟ್ಟು ಸಾಂಬಾರಿಗೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಸಲ ಮಸ್ಕೋಬೇಕು ಫ್ರೆಂಡ್ಸ್. ಒಗ್ಗರಣೆ ಹಾಕಿದ್ಮೇಲೆ ಸಾಂಬಾರು ಮಂದ ಬತ್ತೈತೆ, ಬೇಳೆ ಎಲ್ಲ ತಳದಲ್ಲೇ ಇರ್ತೈತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಮಸ್ತ್ಬಿಟ್ಟು ಇದನ್ನು ಒಂದೇ ಒಂದು ಕುದಿ ಕುದಿಸ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇಷ್ಟೇ ಸೂಪರಾಗಿರ್ತೈತೆ ಬೇಳೆ ಸಾಂಬಾರು. ಈ ರೀತಿ ಮಾಡ್ಕೊಂಡು ತಿಂದರೆ ಅಂತೂ ಸೋರೆಕಾಯಿ ಹಾಕಿರೋದಕ್ಕೂ ಎಕ್ಸ್ಟ್ರಾ ಟೇಸ್ಟ್ ಇರ್ತೈತೆ. ಆಮೇಲೆ ಬಜ್ಜಿ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮಂದಾಗಿರೋ ಪಾತ್ರೆಯಲ್ಲಿ, ಬಾಣಲಿನಲ್ಲಿ ಬಜ್ಜಿ ಬೋಂಡ ಮಾಡಿಕೊಂಡು ತಳಗ ಅಂಟ್ಕೊಬಿಡ್ತಿದೆ ಫ್ರೆಂಡ್ಸ್. ತೆಳ್ಳಗಿರೋ ಪಾತ್ರೆನಲ್ಲಿ ಮಾಡ್ಕೋಬೇಕು. ನಾವೇನಾರು ಕರಿ ಸಾಂಬಾರು ಮಾಡ್ತಿದ್ದೀವಿ ಅಂದರೆ ಈ ಥರ ಮಂದಾಗಿರೋ ಪಾತ್ರೆನಲ್ಲಿ ಮಾಡ್ಕೋಬೇಕು. ಬಜ್ಜಿಯನ್ನು ಬೇಯಕ್ಕೆ ಬಿಟ್ಬಿಟ್ಟು ಬೆಳಗ್ಗೆದು ಅನ್ನ ಇತ್ತು ಒಂದು ಸ್ವಲ್ಪ, ಅದನ್ನೇ ಹಾಕ್ಬಿಟ್ಟು ಒಂದೆರಡು ಮುದ್ದೆ ತಿರುಬ್ಕೊಂಡೆ. ಅಷ್ಟರಲ್ಲಿ ಬಜ್ಜಿನೂ ಚೆನ್ನಾಗಿ ಬೆಂದಿತ್ತು, ಸೈಡ್ಗೆ ಎತ್ತಿಟ್ಕೊಂಡೆ. ತರಕಾರಿ ಸಾರು, ಬಜ್ಜಿ, ಮುದ್ದೆ ರೆಡಿ ಫ್ರೆಂಡ್ಸ್. 11 ಗಂಟೆ ರಾತ್ರಿಯಲ್ಲಿ ರೆಡಿ ಮಾಡಿದ್ದೀನಿ. ಕೊಳ್ಳಿ my favourite ಸಾಂಬಾರಪ್ಪೇ ಈಗ ಅನ್ನಿಸ್ತೈತೆ. ಯಾಕಾರ ಪಾನಿಪುರಿ ತಿನ್ನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಸೂಪರ್ ಇರ್ತೈತೆ ಫ್ರೆಂಡ್ಸ್, ಈ ಥರ ಬೇಳೆ ಹಾಕ್ಬಿಟ್ಟು ಕಾಳು ಮಿಕ್ಸ್ ಹಾಕ್ಬಿಟ್ಟು ಮಾಡಿದ್ರೆ. ಬಜ್ಜಿ ಹೊಟ್ಟೆ ಹಸ್ಕೊಬಿಟ್ಟಿತಾ? ಸರಿ, ಹೊಟ್ಟೆ ತುಂಬ ತಿನ್ಬಿಡು. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ನಾಳೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಅದಕ್ಕೆ ಮನ್ವಿತಾ, ನಿಶಾಂತ್ ಹಾಯ್ ಮಕ್ಕಳ, Dhanyata hi, ಶ್ರುತಿ ಅವ್ರದ್ದು 26ಕ್ಕೆ happy birthday, Sudhir ಅವ್ರದ್ದು 26ಕ್ಕೆ ಬರ್ತಡೇ.
Hi. Hi. Happy birthday.
ನಿಮ್ಮ ತಂಗಿ ಕಾವ್ಯ ಅವ್ರು ವಿಶ್ ಮಾಡಕ್ಕೆ ಹೇಳಿದ್ದು, ವಿಶ್ ಹ್ಯಾಪಿ ಬರ್ತ್ಡೇ.
Wish happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends, bye bye, good night.
Bye, good night.